Hello everyone, welcome back to Manassu Kannada vlogs. ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆಗಳು ಇರುತ್ತವೆ. ಸಾಲ ಕೊಟ್ಟಿರ್ತೀರಾ, ವಾಪಸ್ ಹಣ ಕೊಡ್ತಾ ಇರಲ್ಲ. ಹಾಗೆಯೇ ಸಾಲ ತಗೊಂಡಿರೋರಿಗೆ ಸಾಲದ ಹಣವನ್ನು ತೀರಿಸೋದಕ್ಕೆ ಆಗ್ತಾ ಇರಲ್ಲ. ಇದೇ ಥರ ಇನ್ನೂ ಹಲವಾರು ಹಣದ ಸಮಸ್ಯೆಗಳು ಇರುತ್ತವೆ. ಇದಕ್ಕೆಲ್ಲ ಏನು ಮಾಡಬೇಕು, ಸರಳವಾಗಿ ಯಾವ ಪರಿಹಾರವನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು, ಸಾಲದ ಹಣ ವಾಪಸ್ ಬರಬೇಕು, ಸಾಲವನ್ನು ತೀರಿಸಬೇಕು, ಇದಕ್ಕೆಲ್ಲ ಮನೆಯಲ್ಲಿ ಮಾಡುವ ಒಂದು ಸರಳ ತಂತ್ರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ ತಪ್ಪದೇ ಕ್ಲಿಕ್ ಮಾಡಿ. ಮೊದಲನೆಯದಾಗಿ, ಸಾಲವನ್ನು ಯಾವ ದಿನಗಳಲ್ಲಿ ಕೊಡಬೇಕು, ಹಾಗೆಯೇ ಯಾವ ದಿನಗಳಲ್ಲಿ ಸಾಲವನ್ನು ತೆಗೆದುಕೊಳ್ಳಬೇಕು ಅನ್ನುವುದು ತುಂಬಾ ಮುಖ್ಯ. ಬೇಡವಾದ ದಿನಗಳಲ್ಲಿ ನಾವು ಸಾಲವನ್ನು ಕೊಟ್ಟರೆ ಅದರಿಂದ ತುಂಬಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಭಾನುವಾರ, ಶನಿವಾರ ಮತ್ತು ಬುಧವಾರದ ದಿನಗಳಲ್ಲಿ ಸಾಲವನ್ನು ಕೊಡಬಾರ್ದು. ಹಾಗೆಯೇ ಸಾಲವನ್ನು ಕೂಡ ಆ ದಿನಗಳಲ್ಲಿ ತಗೊಳ್ಬಾರ್ದು. ಮಂಗಳವಾರದ ದಿನದಂದು ಸಾಲವನ್ನು ತಗೊಳ್ಬೋದು, ಹಾಗೆ ಸಾಲವನ್ನು ಕೊಡ್ಬೋದು. ಮಂಗಳವಾರ ದಿನ ಮಾತ್ರ ಸಾಲವನ್ನು ತಗೊಳ್ಳೋದಕ್ಕೆ ಮತ್ತು ಕೊಡೋದಕ್ಕೆ ಉತ್ತಮ ದಿನ. ಭಾನುವಾರ, ಶನಿವಾರ ಮತ್ತು ಬುಧವಾರ ಯಾವುದೇ ಕಾರಣಕ್ಕೂ ಯಾರಿಗೂ ಸಾಲವನ್ನು ಕೊಡಲೇಬೇಡಿ. ಹಾಗೆಯೇ ಈ ಸಾಲದ ಸಮಸ್ಯೆಗಳಿಗೆ ಪರಿಹಾರವಾಗಿ ಈ ಒಂದು ತಂತ್ರವನ್ನು ಮನೆಯಲ್ಲಿ ಮಾಡಿಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ ಸಾಕು. ಯಾವ ಪರಿಹಾರ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ಬಾಕ್ಸನ್ನು ತಗೊಳ್ಳಿ. ಅಂದರೆ ಒಂದು ಒಡವೆ ಬಾಕ್ಸ್ ಬರುತ್ತಲ್ಲ, ಅದನ್ನು ತಗೊಳ್ಳಿ. ಯಾವುದಾದರೂ ಸರಿ, ಯಾವ ಬಣ್ಣದ್ದೇ ಆಗಿರಲಿ, ಒಂದು ಜ್ಯುವೆಲರಿ ಬಾಕ್ಸನ್ನು ತಗೊಳ್ಳಿ. ಸ್ವಲ್ಪ ಚಿಕ್ಕದಾಗಿರುವಂಥ ಬಾಕ್ಸನ್ನೇ ತಗೊಳ್ಳಿ. ಆ ಬಾಕ್ಸಲ್ಲಿ 5 ಏಲಕ್ಕಿ, 5 ಗೋಮತಿ ಚಕ್ರ, ಹಾಗೆಯೇ 5 ಶ್ರೀಫಲ ಮತ್ತು 5 ರೂಪಾಯಿ ಕಾಯಿನು, ಹಾಗೆಯೇ 5 ಲವಂಗ, ಈ 5 ವಸ್ತುಗಳನ್ನು ಆ ಬಾಕ್ಸಲ್ಲಿ ಹಾಕಬೇಕು. ಹಾಗೆ ಇನ್ನೊಂದು ಮುಖ್ಯವಾದದ್ದು, ಏಲಕ್ಕಿ ಎಲ್ಲೂ ಕೂಡ ಒಡೆದೋಗಿರಬಾರ್ದು, ಅಂದರೆ ಓಪನ್ ಆಗಿರಬಾರ್ದು. ಮತ್ತು ತುಂಬಿದ 5 ಏಲಕ್ಕಿಯನ್ನು ಬಾಕ್ಸಲ್ಲಿ ಹಾಕಬೇಕು. ಹಸಿರಾಗಿರುವ 5 ಏಲಕ್ಕಿಯನ್ನು ಹಾಕಬೇಕು. ಜೊತೆಗೆ 5 ರೂಪಾಯಿ ಕಾಯಿನು ಅಷ್ಟೇ ಕ್ಲೀನಾಗಿರಬೇಕು, ಅದು ಕೊಳಕಾಗಿರಬಾರ್ದು, ಒಂಥರ ಶೈನಿಂಗ್ ಇರಬೇಕು 5 ರೂಪಾಯಿ ಕಾಯಿನು. ಆ ಥರದ ಒಂದು 5 ರೂಪಾಯಿ ಕಾಯಿನನ್ನು ಹಾಕಿ. ಹಾಗೆಯೇ ಶ್ರೀಫಲ ಅಂತ ಹೇಳಿದ್ನಲ್ಲ, ಅದು ಚಿಕ್ಕ ಚಿಕ್ಕದಾಗಿ ತೆಂಗಿನಕಾಯಿ ಥರ ಇರುತ್ತೆ, ನಿಮಗೆ ಅದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಎಲ್ಲ 5-5 ವಸ್ತುಗಳನ್ನು ಆ ಬಾಕ್ಸಲ್ಲಿ ಹಾಕಿ, ಆ ಬಾಕ್ಸನ್ನು ದೇವರ ಮನೆಯಲ್ಲಿ ಇಟ್ಟು 5 ವಸ್ತುಗಳನ್ನು ಕೂಡ ಆ ಬಾಕ್ಸಲ್ಲಿ ಹಾಕಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಂದರೆ ಕೊಟ್ಟಿರುವ ಹಣ ವಾಪಸ್ ಬರಬೇಕು ಅಥವಾ ಮಾಡಿದ ಸಾಲ ಬೇಗವಾಗಿ ತೀರಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇನ್ನು ಬೇರೆ ಬೇರೆ ಥರದ ಹಣದ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆಲ್ಲ ಪರಿಹಾರವಾಗಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಂತರ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ, ನಂತರ ಆ ಬಾಕ್ಸ್ ಇಟ್ಟಿರ್ತೀರಲ್ಲ, ಆ ಬಾಕ್ಸಲ್ಲಿ 5 ವಸ್ತುಗಳನ್ನು ಹಾಕಿರ್ತೀರಲ್ಲ, ಆ ಬಾಕ್ಸಿಗೆ ಗಂಧದ ಕಡ್ಡಿಯನ್ನು ಬೆಳಗಿ, ನಂತರ ಆ ಬಾಕ್ಸ್ಗೂ ಕೂಡ ಧೂಪವನ್ನು ಬೆಳಗಿ.
ಹಣದ ಕಷ್ಟಗಳು, ನನ್ನಲ್ಲಿರುವ ಹಣದ ಕಷ್ಟಗಳೆಲ್ಲ ದೂರವಾಗಲಿ, ನನ್ನ ಆರ್ಥಿಕ ಬಿಕ್ಕಟ್ಟು ನಿವಾರಣೆ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಧೂಪ ಮಾಡಿದ ನಂತರ ಸ್ವಲ್ಪ ಅರಿಶಿಣ ಕುಂಕುಮವನ್ನು ತಗೊಂಡು ಆ ಬಾಕ್ಸಲ್ಲಿ ಹಾಕಬೇಕು. 11 ಬಾರಿ ಹಾಕಬೇಕು. ಈ ಒಂದು ಮಂತ್ರವನ್ನು ಹೇಳ್ಕೊಂಡು 11 ಬಾರಿ ಹಾಕಿ. ಓಂ ಶ್ರೀಂ ಶ್ರೀಯೇ, ಓಂ ಶ್ರೀಂ ಶ್ರೀಯೇ ಅಂತ 11 ಬಾರಿ ಹೇಳಿಕೊಂಡು 11 ಬಾರಿ ಅರಿಶಿಣ ಕುಂಕುಮವನ್ನು ಆ ಬಾಕ್ಸ್ ಒಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕಿ. ಪ್ರತಿನಿತ್ಯವೂ ಕೂಡ ಆ ಬಾಕ್ಸ್ ಒಳಗಡೆ ಇರುವ ವಸ್ತುಗಳಿಗೆ 11 ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು 11 ಬಾರಿ ಅರಿಶಿಣ ಕುಂಕುಮವನ್ನು ಹಾಕಿ. ಸ್ವಲ್ಪ ಸ್ವಲ್ಪನೇ ಅರಿಶಿಣ ಕುಂಕುಮವನ್ನು ಹಾಕ್ತಾ ಬನ್ನಿ. ನಿಮ್ಮ ಸಾಲಗಳು ತೀರೋವರೆಗೂ ಕೂಡ ಈ ಒಂದು ತಂತ್ರವನ್ನು ಮಾಡ್ತಾ ಬನ್ನಿ. ಶೀಘ್ರದಲ್ಲೇ ನಿಮ್ಮ ಸಾಲಗಳು ತೀರ್ತವೆ. ಹಾಗೆಯೇ ನೀವು ಸಾಲ ಕೊಟ್ಟಿದ್ದರೆ ಆ ಹಣ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ. ಈ ಒಂದು ತಂತ್ರವನ್ನು ಮನೆಯಲ್ಲಿ ಮಾಡೋದ್ರಿಂದ ಎಲ್ಲ ಹಣಕಾಸಿನ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.